ನಿನ್ ಜೊತೆ ನಾವಿರ್ತೀವಿ, ಧೈರ್ಯವಾಗಿ ಹೋಗು.
ಇಲ್ಲಿ ಯಾರು ನಮ್ಮನ್ನು ನಂಬುತ್ತಿಲ್ಲ, ತೊಂದರೆ ಇಲ್ಲ. ಆದರೆ ನೀನು ಮಾತ್ರ ಭರವಸೆ ಕಳೆದುಕೊಳ್ಳಬೇಡ. ನಿನ್ನ ರಕ್ಷಣೆ ನಮ್ಮ ಹೊಣೆ.
ಅವ್ವ, ನಿಮ್ದೇ ನಂಬಿದ್ದೀನಿ ಕಣ್ರವ್ವ. ನನ್ನ ಮಗಳು ಹುಷಾರಾಗಿ ಬಂದ್ರೆ ನಮ್ಗೆ ಅಷ್ಟೇ ಸಾಕು. ಸಾಯೋ ತನಕ ನಿಮ್ ಸೇವೆ ಮಾಡ್ಕೊಂಡಿರ್ತೀವಿ ಕಣ್ರವ್ವ.
ಚಚೆ, ಹಾಗೆಲ್ಲ ಹೇಳ್ಬೇಡಿ. ನಿಮ್ಮಿಂದ ನಮ್ಗೇನಾದ್ರೂ ಲಾಭ ಆಗ್ಬೋದು ಅಂತ ನಾವಿಲ್ಲಿಗೆ ಬಂದಿಲ್ಲ. ಈ ಊರ್ನಲ್ಲಿ ಆಗ್ತಿರೋ ಸಮಸ್ಯೆನ ಬಗೆಹರಿಸ್ಬೇಕು ಅಂತ ಬಂದಿದ್ದೀವಿ. ನೀವೇನು ಚಿಂತೆ ಮಾಡ್ಬೇಡಿ.
ಏನಮ್ಮ ಮುಖ ನೋಡ್ತೀರಾ? ಎಲ್ಲರೂ ಕರ್ಕೊಂಡು ನಡೀರಿ.
Udho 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 Renuka Yellamma Shri Renuka Yellamma.